ರಾಜೀವ್ ಗಾಂಧಿ ಅಂದರೆ ಬರೀ ರಾಜಕೀಯ ನೆನಪಾಗಲ್ಲ. ನಾವೇನಿವತ್ತು ಎಲ್ಲರ ಕೈಯಲ್ಲಿ ಮೊಬೈಲ್ ಇದೆ, ನಿಮ್ಮ ಕೈಲಿ ಕ್ಯಾಮ್ರಾ ಇದೆಯಲ್ಲ, ಏನು ಕಂಪ್ಯೂಟರೈಸ್ಡ್ ಆಧುನೀಕರಣ ಆಗಿದೆಯಲ್ಲ, ಅದಕ್ಕೆ ಕಾರಣನೇ ರಾಜೀವ್ ಗಾಂಧಿಯವರು. ಅವರ ಆದರ್ಶವನ್ನು ನಾವು ಇಟ್ಕೊಂಡು ಏನಾರ ಕೆಲಸ ಮಾಡಿದ್ರೆ ಮಾತ್ರ ರಾಜಕೀಯವಾಗಿ ರಾಜಕಾರಣಿ ಆಗೋದಕ್ಕೆ ಸಾಧ್ಯ. ಸೊ ನಮ್ಮ ಅಧ್ಯಕ್ಷರು ಒಬ್ಬ ನಾಯಕನಾಗಿ ರಾಜಕೀಯ ಹೇಳ್ಕೊಡೋದಲ್ಲ, ಒಬ್ಬ ಸಾಮಾಜಿಕ ಕಾರ್ಯಕ್ರಮಗಳನ್ನು ಮಾಡಬೇಕು ಅನ್ನೋ ದೃಷ್ಟಿಯಿಂದ DK Shivakumar ಅವರು ನಮಗೆ ಈ ಕಾರ್ಯಕ್ರಮ ಮಾಡೋಕ್ಕೆ ಹೇಳಿದ್ದಾರೆ. ಆ ನಿಟ್ಟಿನಲ್ಲಿ ಈ ಕೆಲಸವನ್ನು ಮಾಡ್ತಾಯಿದ್ದೀವಿ. ನಾವು ರಾಜೀವ್ ಗಾಂಧಿಯವರ ಆದರ್ಶವನ್ನು ರೂಪಿಸ್ಕೋಬೇಕು ಅಂದರೆ ಮೊದಲನೇದಾಗಿ ಸಮಾಜಕ್ಕೆ ಸಹಕಾರಿಯಾಗಿರಬೇಕು, ಸಮಾಜಮುಖಿ ಕೆಲಸಗಳನ್ನ ಮಾಡಬೇಕು ಅನ್ನೋ ಉದ್ದೇಶವನ್ನು ಇಟ್ಟುಕೊಂಡು ಕೆಲಸವನ್ನು ಮಾಡೋದು. ಈ ಬ್ಲಡ್ ಬ್ಯಾಂಕನ್ನು ಇವತ್ತು ಮಾಡ್ತಾ ಇರೋದು 500 ಬ್ಲಡ್ಡನ್ನು ಕೊಡಬೇಕು ಅನ್ನೋ ಒಂದು ಟಾರ್ಗೆಟ್ ಇಟ್ಕೊಂಡಿದ್ದೀವಿ. ಆಲ್ರೆಡಿ 80 ಕಂಪ್ಲೀಟ್ ಆಗಿದೆ. ಸಂಜೆವರೆಗೂ ಇರುತ್ತೆ. ಎಲ್ಲ ಸ್ನೇಹಿತರು, ನಮ್ಮ ಹಿತೈಷಿಗಳೆಲ್ಲ ಬಂದು, ನಮ್ಮ ನಾಯಕರುಗಳು ಮದ್ದೂರಿಂದ ಬಂದಿದ್ದಾರೆ. ಅವರೆಲ್ಲ ಹೊರಗಡೆಯಿಂದ ಬಂದು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು, ಬೇರೆಯವರಿಗೆ ಸಹಕಾರಿಯಾಗಬೇಕು. ಆ ಸಹಾಯ ಮಾಡೋದ್ರಿಂದ ಪಕ್ಷಕ್ಕೆ ಮತ್ತು ನಾಡಿಗೆ ಒಳ್ಳೆಯದಾಗಬೇಕು ಅನ್ನೋ ದೃಷ್ಟಿಯಿಂದ ಒಂದು ಕಾರ್ಯಕ್ರಮನ ಮಾಡ್ತಾ ಇದ್ದೀವಿ. ರಾಜೀವ್ ಗಾಂಧಿಯವರ ಆದರ್ಶವನ್ನು ಯುವ ಕಾಂಗ್ರೆಸ್ ಇದೇ ರೀತಿ ಮುಂದುವರ್ಸ್ಕೊಂಡು ಹೋಗುತ್ತೆ ಅಂತ ಹೇಳಕ್ಕೆ ಇಚ್ಛೆಪಡ್ತೀನಿ.
ಸರ್, ಇವತ್ತು ಮೆಸೇಜ್ ಏನು ಕೊಡ್ತದೆ ಸರ್? ಯುವ ಜನತೆಗೆ ಸಾಮಾನ್ಯವಾಗಿ ರಾಜಕಾರಣ ಗೊತ್ತಿರಲ್ಲ ಅನ್ಕೊಳ್ಳಿ. ಸೊ ಈ ತಂತ್ರಜ್ಞಾನ ಬಳಸ್ಕೊಂಡು ರಾಜಕಾರಣಕ್ಕೆ ಬರೋ ನಿಟ್ಟಿನಲ್ಲಿ ಕಾರ್ಯಕ್ರಮ ಹಮ್ಮಿಕೊಂಡು ಈ ಥರ ಸಂದೇಶ ಮುಟ್ಟಿಸ್ತಾರೆ
ಅದನ್ನು ಹೇಳ್ತಾ ಇರೋದು. ರಾಜಕೀಯ ಅಂತಂದರೆ ಬಂದಿದ್ದ ತಕ್ಷಣ ರಾಜಕಾರಣ ಮಾಡೋಕ್ಕಾಗೋದಿಲ್ಲ. ಸಮಾಜಮುಖಿ ಕಾರ್ಯಕ್ರಮನೇ ರಾಜಕೀಯ. ನೀವು ಒಂದು ವೃತ್ತಿಯನ್ನು ತಗೊಂಡ್ರೆ ಕೆಲವೊಂದು ವೃತ್ತಿಗಳಲ್ಲೇ ಅದೆಲ್ಲ ರಾಜಕೀಯ ಅಂತ ಅಂದರೂ ಕೂಡ ಸಮಾಜಮುಖಿ ಕಾರ್ಯಕ್ರಮಗಳೇ ಇರುತ್ತೆ. ಆಲ್ಮೋಸ್ಟ್ ಆಲು ಎಲೆಕ್ಷನ್ ಬಂದಾಗ ಮಾಡೋ ಎಲೆಕ್ಷನ್ ಬೇರೆ, ಬಟ್ ಸಮಾಜಮುಖಿ ಕಾರ್ಯಕ್ರಮಗಳು ಮಾಡೋದೇ ರಾಜಕೀಯ, ಒರಿಜಿನಲ್ ರಾಜಕೀಯ. ನಾವು ಆ ಆದರ್ಶಗಳನ್ನ ಇಟ್ಕೊಂಡಿದ್ದೀವಿ. ಯಾಕಂದರೆ ಜವಾಹರ್ಲಾಲ್ ನೆಹರೂಯಿಂದ, ಗಾಂಧಿಯವರಿಂದ ಕಲ್ತಂಥ ಆದರ್ಶಗಳೇನಿದೆ ಇಲ್ಲಿವರೆಗೂ ಕೂಡ ಅದು ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದೀವಿ. ಕಾಂಗ್ರೆಸ್ ಪಕ್ಷ ಅದಕ್ಕೆ ಒತ್ತು ಕೊಡುತ್ತೆ ಹೊರತು ರಾಜಕೀಯಕ್ಕೆ ಒತ್ತು ಕೊಡಲ್ಲ. ನೀವು ಯಾವುದೇ ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷ ಇದ್ದರೆ ನಮ್ಮಲ್ಲಿರುವ ಸೋಷಿಯಲ್ ಇಂಜಿನಿಯರಿಂಗು ಅಥವಾ ನಮ್ಮಲ್ಲಿರುವ ಬದ್ಧತೆ ಬೇರೆ ಯಾವ ಪಕ್ಷಕ್ಕೂ ಇರೋದಿಲ್ಲ. ಉದಾಹರಣೆಗೆ ಇವಾಗ ಶಕ್ತಿ ಯೋಜನೆಯನ್ನು ಮಾಡಿದ್ದೀವಿ, ಎಲ್ಲರೂ ಹೇಳ್ತಾ ಇದ್ರೆ ಅದು ತಪ್ಪು ಅಂತ, ಬಟ್ ಸಮಾಜಮುಖಿ ಕಾರ್ಯಕ್ರಮ ಆಗಿದೆ. ಅದರಿಂದ KSRTC ಬಲಪಟ್ಟಿದೆ, BMTC ಬಲಪಟ್ಟಿದೆ, ಜೊತೆಗೆ ಮುಜರಾಯಿ ಇಲಾಖೆ ಅತಿ ಹೆಚ್ಚು ಲಾಭದಲ್ಲಿದೆ. ಎಲ್ಲದಕ್ಕೂ ಕಾರಣವನ್ನು ಇಟ್ಟುಕೊಂಡೇ ಒಂದು ಆಲೋಚನೆಯನ್ನು ಮಾಡಿ ಕಾಂಗ್ರೆಸ್ ಪಕ್ಷ ಯಾವ ಯೋಜನೆಯನ್ನು ತಂದರೂ ಕೂಡ ಅದೇ ರೀತಿ ತರುತ್ತೆ. ಸೊ ಇದು ಕೂಡ ಸಮಾಜಮುಖಿ ಕಾರ್ಯಕ್ರಮ. ಯಾಕೆಂದರೆ 100 ಜನಕ್ಕೆ ಹೆಲ್ಪ್ ಆಗಬೇಕು ಅಥವಾ 500 ಜನಕ್ಕೆ ಬ್ಲಡ್ಡನ್ನು ಕೊಡೋದ್ರ ಮುಖಾಂತರ ನಮ್ಮ ಬ್ಲಡ್ಡಿಂದ ಒಂದು ಸಮಾಜಕ್ಕೆ ಒಳ್ಳೆಯದಾಗುತ್ತೆ. ಯುವ ಕಾಂಗ್ರೆಸ್ ಆ ನಿಟ್ಟಿನಲ್ಲಿ ಕೆಲಸ ಮಾಡಬೇಕು ಅನ್ನೋ ದೃಷ್ಟಿಯಿಂದ ಮಾಡ್ತಾಯಿದ್ದೀವಿ.
ಸರ್.